ಇಂದಿರಾನಗರದಲ್ಲಿ ವಾಸವಾಗಿರುವ ಸುರೇಶ್ ಅವರಿಗೆ 28 ವರ್ಷದಿಂದ ತಳ್ಳುವ ಗಾಡಿಯಲ್ಲಿ ವ್ಯಾಪಾರ ಮಾಡುತ್ತಿರುವ ಸುರೇಶ್ ಅವರಿಗೆ ಒಂದು ನಿವೇಶನವನ್ನು ಪಡೆದುಕೊಳ್ಳಲು ಹೋಗಿ ಮೋಸವಾಗಿದ್ದಾರೆ. ಮೋಸ ಮಾಡಿದವರು ಕಲ್ಯಾಣ ಸುಂದರಂ ಹಾಗೂ ಭವ್ಯ. 80 ಲಕ್ಷ ಅಡ್ವಾನ್ಸ್ ಅನ್ನು ಪಡೆದುಕೊಂಡು ನಿವೇಶನ ಕೊಡದೆ ಮೋಸ ಮಾಡಿ ಜೀವ ಬೆದರಿಕೆಯನ್ನು ಕೊಟ್ಟಿದ್ದಾರೆ ಹಾಗೂ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಸುರೇಶ್ ಅವರಿಗೆ ಮೋಸ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಹಾಗೂ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ನ್ಯಾಯ ಒದಗಿಸಿ ಕೊಡಬೇಕೆಂದು ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಸುರೇಶ್ ಅಂತ. ನಾನು ಇಂದಿರಾನಗರ ಡಬಲ್ ರೋಡ್ ಅಲ್ಲಿ ತಳ್ಳೋ ಗಾಡಿ ಹಾಕೊಂಡು ಫ್ರೈಡ್ ರೈಸ್ ಅಂಗಡಿ ಹಾಕೊಂಡಿದ್ದೀನಿ. 28 ವರ್ಷದಿಂದ ನಾನು ಅಲ್ಲಿ ತಳ್ಳೋ ಗಾಡಿಯಲ್ಲಿ ವ್ಯಾಪಾರ ಮಾಡ್ಕೊಂಡಿರೋದ್ರಿಂದ ನಮ್ಮ ಮನೆ ಒಂದು ತಗೋಬೇಕು ಅಂತ ಆಸೆ ಆಯ್ತು. ಕಗ್ಗದಾಸಪುರದಲ್ಲಿ ಕಲ್ಯಾಣ ಸುಂದರಂ ಮತ್ತೆ ಭವ್ಯ ಅನ್ನೋರು ಇನ್ಪೆಂಟ್ ಅವರು ಪರಿಚಯ ಮಾಡಿಸ್ಕೊಂಡು ಒಂದು ಮನೆ ಇಸ್ಕೊಡ್ತೀನಿ, ನಿನ್ಗೆ ಮನೆ ಕೇಳ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹೇಳಿದ್ದಕ್ಕೆ ನಾನು ಸರಿ ಆಯ್ತು ಅಂತ ತೋರಿಸಿ ಅಂತ ಹೇಳಿದ್ರೆ ಹೋಗಿ ಮನೆ ನೋಡಿದ್ರೆ 1 ಕೋಟಿ 34 ಲಕ್ಷಕ್ಕೆ ಮಾತುಕತೆ ಆಗಿ ಅವರಿಗೆ ಕಲ್ಯಾಣ ಸುಂದರಂ ಮತ್ತೆ ಭವ್ಯಗೆ 80 ಲಕ್ಷ ಅಡ್ವಾನ್ಸ್ ಕೊಡ್ತೀನಿ ಸರ್. ಆ ಅಡ್ವಾನ್ಸ್ ಕೊಟ್ಟಾದ್ಮೇಲೆ ಅವ್ರು ಅಡ್ವಾನ್ಸ್ ಇಸ್ಕೊಂಡು ಓಡೋಗ್ಬಿಡ್ತಾರೆ. ಒಂದ್ 8-9 ತಿಂಗಳು ಬರಲ್ಲ. ಆಮೇಲೆ ಸರಿ ಹಂಗೇನೆ ಒಂದು ವರ್ಷ ಒಂದೂವರೆ ವರ್ಷ ಹಂಗೆ ತಳ್ಕೊಂಡ್ ಬರ್ತಾ ಇದಾರೆ. ಕೇಳಿದ್ರೆ ರಿಜಿಸ್ಟರ್ ಮಾಡ್ಕೊಡಿ ಅಂತ ಹೇಳಿದ್ರೆ, ಇಲ್ಲ ಆಗಲ್ಲ ನನಗೆ, ನೀನೇನ್ ಮಾಡ್ಕೊಳ್ತೀಯ ಮಾಡ್ಕೊ, ಎಲ್ಲಿ ಕೇಸ್ ಮಾಡ್ತೀಯ ಮಾಡು ಅಂತ ಹೇಳ್ತಾರೆ. ನಿನ್ ಕೈಲಿ ಏನಾಗುತ್ತೆ ಮಾಡ್ಕೊ, ನಾನು ದುಡ್ಡನ್ನು ವಾಪಸ್ ಕೊಡಲ್ಲ, ರಿಜಿಸ್ಟರ್ ಮಾಡ್ಕೊಡಲ್ಲ. ಕಲ್ಯಾಣ ಸುಂದರಮ್ಮ ಮತ್ತೆ ಭವ್ಯ ಇಬ್ರು ನಮ್ಗೆ ಎದುರಿಸ್ತಾರೆ, ನೀನೇನ್ ಮಾಡ್ಕೊಳ್ತೀಯ ಮಾಡ್ಕೊ ಅಂತ. ಅಲ್ಲಿಂದ ನನ್ಗೆ ನಮ್ ಫ್ರೆಂಡ್ ಇನ್ಫೆಂಟ್ ಅವರು ನಮ್ಮ ಅಂಗಡಿಗೆ ಊಟಕ್ಕೆ ಅಂತ ಬರ್ತಾರೆ. ಅವ್ರು ಊಟಕ್ಕೆ ಬಂದಾಗ ಹಿಂಗೆ ಏನಾಯ್ತು, ರಿಜಿಸ್ಟರ್ ಮಾಡ್ಕೊಟ್ರ ಇಲ್ಲ ಅಂತ ಕೇಳಿದಾಗ ನನ್ಗೆ ಫ್ರೆಂಡ್ ಇದ್ದಾರೆ ರಿಯಲ್ ಎಸ್ಟೇಟು ಸತ್ಯಕುಮಾರು, ಮಹೇಂದ್ರ ಕುಮಾರು, ಶ್ರೀಧರು, ಜಾನ್ ಮೋಸಸ್ಸು, ಇನ್ಫೆಂಟ್ ಇವರೆಲ್ಲ ಸೇರಿ ಮಹೇಂದ್ರ ಕುಮಾರ್ ಇವರೆಲ್ಲ ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ಗೆ ಕರ್ಕೊಂಡೋಗಿ ಸಂಧ್ಯಾ ಮತ್ತೆ ದೊಡ್ಡೇಗೌಡ ಆಫೀಸ್, ಲಾಯರ್ ಆಫೀಸ್ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಂದ್ಬಿಟ್ಟು 1 ಕೋಟಿ 20 ಲಕ್ಷ ಇವರು, ನಾನು ಮಿಕ್ಕಿರೋ ಬ್ಯಾಲೆನ್ಸ್ ಕಲ್ಯಾಣ ಸುಂದರಂಗೆ 54 ಲಕ್ಷ ಕೊಡ್ತೀನಿ, ಕೊಟ್ಬಿಟ್ಟು ನಿಮ್ಗೆ ಅದೇನಿದೆ ನಮ್ಗೂ ಫೀಸ್ ಕೊಡಿ 60 ಲಕ್ಷ ಅಂತ ಹೇಳ್ತಾರೆ. ಸರಿ ನನ್ಗೆ 20 ಲಕ್ಷ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ಇವ್ರು ರಿಜಿಸ್ಟರ್ ಮಾಡ್ಕೊಡ್ತಾರೆ ಅಂತ ನಂಬ್ಬಿಟ್ಟು ನಾನು ಮತ್ತೆ ದುಡ್ಡು ಕೊಡ್ತೀನಿ. ದುಡ್ಡು ಕೊಟ್ಟಾದ್ಮೇಲೆ ಇವ್ರು ಏನ್ ಮಾಡ್ತಾರೆ, ಫೇಕ್ ರಿಜಿಸ್ಟರ್ ಮಾಡಿ ನನ್ನ ಮೋಸ ಮಾಡ್ತಾರೆ. ನನಗೆ ಗೊತ್ತಿಲ್ಲ, ನಾನು ಪೇಪರ್ ಕೊಡಿ, ನಾನು ನಮ್ಮ ಲಾಯರ್ಗೆ ತೋರಿಸ್ತೀನಿ ಅಂದ್ರೆ ಏನ್ ನಿನ್ ಮನೆ ರಿಜಿಸ್ಟರ್ ಆದ್ರೆ ಸಾಕಲ್ಲ ಅಂತ ಹೇಳ್ಬಿಟ್ಟು ಇವರು ಫೇಕ್ ರಿಜಿಸ್ಟರ್ ಮಾಡ್ಕೊಡ್ತಾರೆ. ಅಲ್ಲಿಂದ ನನಗೆ ಫೇಕ್ ರಿಜಿಸ್ಟರ್ ಅಂತ ಹೆಂಗೆ ಅಂತ ಗೊತ್ತಿರ್ಲಿಲ್ಲ. ಇವಾಗ ಕಲ್ಯಾಣ ಸುಂದರಂ ಮುಂದಿನ ನಮ್ಮ ಕೇಸಲ್ಲಿ ಕೋರ್ಟ್ ಬಂದಾಗ, ನಾನು ರಿಜಿಸ್ಟರ್ ಮಾಡ್ಕೊಟ್ಟಿಲ್ಲರೋ, ಅದನ್ನ ನೀನು ಮೋಸ ಹೋಗಿದ್ಯಾ ಅಂತ ಹೇಳಿದಾಗ ನಾವು ನಮ್ಮ ಲಾಯರ್ಗೆ ಹತ್ರ ತಗೊಂಡೋಗಿ ತೋರಿಸ್ತೀನಿ. ತೋರಿಸಿದಾಗ ನಮ್ಗೆ ಗೊತ್ತಾಯ್ತು ಇದು ಫೇಕ್ ರಿಜಿಸ್ಟರ್ ಮಾಡಿದಾರ ಅಂತ. ಇವಾಗ ಕೇಳಕ್ ಹೋದ್ರೆ ಅವ್ರನ್ನ ಈ ತರ ಫೇಕ್ ರಿಜಿಸ್ಟರ್ ಮಾಡಿದ್ರಲ್ಲ ಯಾಕೆ ಅಂತ ಕೇಳಕ್ ಹೋದ್ರೆ ಜೀವ ಬೆದರಿಕೆ ಹಾಕ್ತಾರೆ. ಜಾನ್ ಮೋಸಸ್ ಅನ್ನೋರು 188 ಕೇಸಲ್ಲಿ ಇವರು ಎಲ್ಲ ಲ್ಯಾಂಡ್ ಮಾಫಿಯಾ ಸರ್, ನಿಮ್ಗೆ ಗೊತ್ತಿಲ್ಲ ಲ್ಯಾಂಡ್ ಮಾಫಿಯಾ ಅಂತ. ಅಲ್ಲಿಂದ ಫೋನ್ ಮಾಡ್ಬಿಟ್ಟು ಸತ್ಯಕುಮಾರ್ ಕಾನ್ಫರೆನ್ಸ್ ಕಾಲ್ ಹಾಕಿ ನನಗೆ ಜೀವ ಬೆದರಿಕೆ ಹಾಕ್ತಾರೆ. ನೀನು ಬೆಂಗಳೂರು ಬಿಟ್ಟು ನಿನ್ ಮಕ್ಕಳ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಓಡೋಗು, ಇಲ್ಲಾಂದ್ರೆ ನಿನ್ನ ಸಾಯಿಸ್ತೀನಿ ಅಂತ ಹೇಳಿ ಎದುರಿಸ್ತಾರೆ. ಅಲ್ಲಿಂದ ನಾನು ಸರ್ ಇಲ್ಲಿ ಪೊಲೀಸ್ ಸ್ಟೇಷನ್ ಯಾವ ಪೊಲೀಸ್ ಸ್ಟೇಷನ್ಗೆ ಹೋದ್ರು ನ್ಯಾಯ ಸಿಗ್ತಾ ಇರಲಿಲ್ಲ. ಅಲ್ಲಿಂದ ನಾನು ನಮ್ಮ ಸರ್ ಜೊತೆ ನಾನು DCP ಆಫೀಸ್ಗೆ ಹೋಗ್ತೀನಿ. ಸರ್ ನನಗೆ ಈ ಥರ ನ್ಯಾಯ ಕೊಡಿಸ್ಬೇಕು ಸರ್, ನನಗೆ ಎಲ್ಲಿಯೂ ಯಾವ ಸ್ಟೇಷನಲ್ಲಿ ಕೇಸ್ ತಗೊಳ್ಳಲ್ಲ ಅಂತ. DCP sir ಮತ್ತು ACP sir ನಮ್ಮ ಬೈಪನಹಳ್ಳಿ ಇನ್ಸ್ಪೆಕ್ಟರ್ ಸರ್ ಸೇರಿ ನನಗೆ ಇವಾಗ ನ್ಯಾಯ ಕೊಡಿಸ್ತೀನಿ, ನೀನು ಮೋಸ ಆಗಿರೋದು ಹೌದು ಅಂತ ಹೇಳ್ಬಿಟ್ಟು ನ್ಯಾಯ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವಾಗ FIR ಮಾಡಿದ್ದಾರೆ 7 ಜನರ ಮೇಲೆನೆ. ಶ್ರೀಧರು, ಸತ್ಯಕುಮಾರು, ಮಹೇಂದ್ರ ಕುಮಾರು, ಇನ್ಫೆಂಟು, ಸಂಧ್ಯಾ ಮೇಡಮು, ಸಂಧ್ಯಾ ಮತ್ತೆ ದೊಡ್ಡೇಗೌಡ ಇವ್ರ ಮೇಲೆ FIR ಆಗಿದೆ ಸರ್. ಇವಾಗ ನನಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ. FIR ಆಗಿರೋದ್ರಿಂದ ನನಗೆ ನಮ್ಮ ಸರ್ಗಳಿಗೆ ನನಗೆ ಧನ್ಯವಾದ ಹೇಳ್ಬೇಕು ಅಂತ ಬಂದು ಇದು ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇವಾಗ ನಾನು ಎಲ್ಲಿ ಹೋಗಿ ನ್ಯಾಯ ಸಿಕ್ಕಿಲ್ಲ. ಇವಾಗ ಇಲ್ಲಿ ಹೋಗಿರೋದ್ರಿಂದ DCP sir ಮತ್ತೆ ACP sir ನಮ್ಮ ಇನ್ಸ್ಪೆಕ್ಟರ್ ಸೇರಿ ಇವಾಗ FIR ಆಗಿರೋದ್ರಿಂದ ನನಗೆ ಇವಾಗ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇದೆ. ನಮಗೆ ಅವರೇ DCP sir ಮತ್ತೆ ACP sir ಇವರೇ ದೇವರು ಅಂದ್ಕೊಂಡು ನಾನು ಅವರಿಗೆ ಧನ್ಯವಾದ.
ಟೋಟಲ್ ಎಷ್ಟು ಲಕ್ಷ ಕೊಟ್ಟಿದ್ದೀರಾ ಈಗ?
ಟೋಟಲ್ ಸರ್ ಬಂದು 2 ಕೋಟಿ 15 ಲಕ್ಷ ಮನೆ ಕೊಟ್ಟಿದ್ದೀನಿ ಸರ್ ಅವ್ರಿಗೆ.
ಸರ್, ಫಸ್ಟ್ ನೀವು
ಅಗ್ರಿಮೆಂಟ್ ಮಾಡಿದ್ದಾರೆ. ಅಗ್ರಿಮೆಂಟ್ ಮಾಡ್ಕೊಂಡು ಫಸ್ಟ್ ಅವ್ರು ಮಾಡ್ಕೊಂಡಿರೋದು ಬರೀ 15 ಲಕ್ಷ ಕೊಡಿ ನಮಗೆ ಸಾಕು, ಆಮೇಲೆ ನಾವು ಆಫೀಸರ್ಗಳಿಗೆ ಅಲ್ಲಿ ಇಲ್ಲಿಗೆಲ್ಲ ಕೊಡಬೇಕು, ಅದು ನೀವು ಚೆಕ್ DD ಕೊಟ್ರೆ ಆಗಲ್ಲ, ನನಗೆ ಕ್ಯಾಶೇ ಬೇಕು ಅಂತ ಹೇಳ್ಬಿಟ್ಟು ಸಂಧ್ಯಾ ಮತ್ತೆ ದೊಡ್ಡೇಗೌಡರ ಆಫೀಸಲ್ಲಿ ಕಾಸು ಇಸ್ಕೊಂಡಿದ್ದಾರೆ ಸರ್.
ಕ್ಯಾಶ್ ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದೀರೋದು?
ಕ್ಯಾಶ್ ಬಂದು 35 ಲಕ್ಷ ಕೊಟ್ಟಿದ್ದೀನಿ ಸರ್. ಅದರಿಂದ ಕೇಳಕ್ ಹೋದ್ರೆ ಅವರು ಜೀವ ಬೆದರಿಕೆ ಆಗ್ತಾ ಇದ್ದಾರೆ ಸರ್. ನಮಗೆ ತುಂಬಾ ಭಯ ಆಗುತ್ತೆ, ನಮ್ಗೆ ಬೆಂಗಳೂರಲ್ಲಿ ಇರೋದೇ ಬೇಡ ಅಂತ ಹೇಳ್ಬಿಟ್ಟು ಎದುರಿಸ್ತಾ ಇದ್ದಾರೆ. ಅದರಿಂದ ಏನ್ ಮಾಡ್ಬೇಕು ಅಂತ ಹಾ, ಕಂಪ್ಲೇಂಟ್ ಎಲ್ಲ ಆಗಿದೆ.
ಕಂಪ್ಲೇಂಟ್ ಮಾಡಿದ್ರಲ್ವ? ಏನ್ ಹೇಳ್ತಾ ಇದ್ದಾರೆ ಈಗ ಅವರು?
ಸರ್, ಇವಾಗ FIR ಆಗಿದೆ. ಇವಾಗ ನನಗೆ ನ್ಯಾಯ ಸಿಗುತ್ತೆ ಅಂತ ಒಂದು ಭರವಸೆ ಇದೆ.
ಈಗ
ಸರ್, ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ ಕಲ್ಯಾಣ ಸುಂದರಂ ಮತ್ತೆ ಭವ್ಯ ಇಬ್ರು ಸೈನ್ ಹಾಕಿ ಅಗ್ರಿಮೆಂಟ್ ಮಾಡಿ ಕೊಟ್ಟಿದ್ದಾರೆ. ದುಡ್ಡು ಫೋಟೋನು ಇದೆ, ಕೊಟ್ಟಿರೋದು ಚೆಕ್ಗಳು ಇದೆ. RTC ಮಾಡಿದ್ದೀನಿ ಸರ್. ದುಡ್ಡು ಕೊಟ್ಟಿರೋ ಫೋಟೋನು ಇದೆ, DD ಇದೆ, ಚೆಕ್ನು ಇದೆ ಸರ್. ಕೊಟ್ಟಿರೋ ಪ್ರೂಫ್ ಎಲ್ಲ ಇದೆ ಸರ್. ನೋಡ್ಬೇಕು ಸರ್. ಇವಾಗ ಮಾಡ್ತೀರಿ ಮನೆ ಸ್ಟೇಷನ್ ಹೇಳಿದ್ರೆ ನೋಡೋಣ, ಮಾಡ್ತೀರಿ, ನೀವು ನೋಟಿಸ್ ಕಳಿಸಿದೀನಿ ಅಂತ ಹೇಳಿದ್ದಾರೆ ಸರ್.
ಈಗ ಲಾಯರ್ ಅವ್ರಿಗೆಲ್ಲ ನೋಟಿಸ್ ಕಳಿಸಿದಾರಾ? ಅರೆಸ್ಟ್ ಮಾಡಿದಾರಾ?
ಎಲ್ಲ ಕಳಿಸಿದ್ದಾರೆ ಸರ್.
ಅವ್ರಿಗೆ ಅರೆಸ್ಟ್ ಏನು ಮಾಡಿಲ್ಲ ಇನ್ನು? ಓಕೆ.
ಅರೆಸ್ಟ್ ಆಗಿಲ್ಲ. ಅರೆಸ್ಟ್ ಯಾರನ್ನೂ ಮಾಡಿಲ್ಲ ಸರ್.